ಹೇಗಿದೆ ಸಿನಿಮಾ?
ಚೆನ್ನಾಗೈತೆ, ಚೆನ್ನಾಗಿದೆ.
ಸರಿಯಾಗಿದೆ ಸಿನಿಮಾ? ಹೇಗಿದೆ?
ಚೆನ್ನಾಗಿದೆ.
ಮೇಡಮ್, ಹೇಗಿದೆ? ಏನು ಇಷ್ಟ ಆಯ್ತು ನಿಮಗೆ?
ತುಂಬ ಚೆನ್ನಾಗಿತ್ತು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತನೀಶ್ ಅವರು ಪ್ರೊಡ್ಯೂಸ್ ಮಾಡಿದ್ರು, ಹೆಂಗೆ ಅನಿಸ್ತು ಸಿನಿಮಾ ಓವರ್?
ಫಸ್ಟ್ ಟೈಮ್ ಅವ್ರು ಅಟೆಂಪ್ಟ್ ಮಾಡಿರೋದು ತುಂಬ ಡೀಟೇಲ್ಡ್ ಆಗಿ ಇದೆಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರೆಲ್ಲ. Thank you.
ಸರಿಯಾಗಿದೆ ಸಿನಿಮಾ?
ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ?
ಚೆನ್ನಾಗಿದೆ.
ಸರಿಯಾಗಿದೆ.
ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ?
ಸೂಪರ್.
ಸರಿಯಾಗಿದೆ ಸರ್. ಹೇಗಿದೆ ಸಿನಿಮಾ? ಹೇಗಿದೆ? ಏನು ಇಷ್ಟ ಆಯ್ತು ನಿಮ್ಗೆ? ಅಯ್ಯೋ ಅಣ್ಣ, ಹೇಗಿದೆ ಮೇಡಮ್ ಸಿನಿಮಾ?
ಕೋಮಲ್ ಅವ್ರದ್ದು ಚೆನ್ನಾಗಿದೆ, ಚೆನ್ನಾಗಿದೆ film. Super super super.
Komal sir ಎಲ್ಲ ಹೇಗೆ ಮಾಡಿದ್ದಾರೆ? ಹೇಗೆ?
ಚೆನ್ನಾಗಿ ಸೂಪರ್ ಆಗಿ ಮಾಡಿದ್ದಾರೆ. ಕೋಮಲ್ ಸರ್ ಸೂಪರ್ ಆಗಿ ಮಾಡಿದ್ದಾರೆ. ತನುಷ್ ಅಕ್ಕನು ಸೂಪರ್. ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ.
ಮೇಡಮ್, ಹೇಗಿದೆ ಮೂವಿ?
ಸಿನಿಮಾ ಅಂತೂ ಸೂಪರ್ ಡೂಪರ್ ಆಗಿದೆ, ಚೆನ್ನಾಗಿ ಬರ್ತಿದೆ, ಸಖತ್ತಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ.
ಏನು ಇಷ್ಟ ಆಯ್ತು ನಿಮ್ಗೆ ಆಸ್ ಅನ್ ಆಡಿಯನ್ಸ್?
ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಿನಿಮಾನೇ ತುಂಬ ಚೆನ್ನಾಗಿದೆ.
ಹೇಗಿದೆ? ಚೆನ್ನಾಗಿತ್ತು. ಏನು ಇಷ್ಟ ಆಯ್ತು ನಿಮಗೆ ಆಸ್ ಅನ್ ಪ್ರೇಕ್ಷಕರಾಗಿ ನೋಡ್ಬೇಕಾದ್ರೆ? ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ಇಷ್ಟ ಆಯ್ತು.
ಮೇಡಮ್, ನಿಮಗೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೋಮಲ್ ಅವರು ಈ ಥರ ಡಿಫ್ರೆಂಟ್ ಪಾರ್ಟಲ್ಲಿ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಆಡಿಯನ್ಸ್ಗೆಲ್ಲ ಶಾಕಿಂಗ್ ಆಗಿ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿತ್ತು. Thank you.
Madam, as an audience ಆಗಿ ನೋಡ್ಬೇಕಾದ್ರೆ ಏನೆಲ್ಲ ಇಷ್ಟ ಆಗುತ್ತೆ ನೋಡಿ?
ಎಲ್ಲ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ ಆ್ಯಂಡ್ ಕೋಮಲ್ ಸರ್ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಹಾರರ್ ಕಂಟೆಂಟ್ ಏನಾದರೂ ಇದೆಯಾ ಸರ್?
ಕಂಟೆಂಟ್ ಇದೆ, ನೋಡ್ಬೋದು.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಗುತ್ತೆ ಆಸ್ ಅನ್ ಆಡಿಯನ್ ಆಗಿ ನಿಮ್ಗೆ ನೋಡೋರಿಗೆ? ನಿಮ್ಗೆ ಏನು ಇಷ್ಟ ಆಗುತ್ತೆ?
ಆ ಮೂವಿ ನಮಗೆ ಏನು ಇಷ್ಟ ಆಯ್ತು ಅಂದರೆ, ಅದು ಬಿಗಿನಿಂಗಲ್ಲಿ ಗೊತ್ತಾಗೋದಿಲ್ಲ ಥ್ರಿಲ್ಲರ್ ಸಸ್ಪೆನ್ಸ್ ಅಂತ. ಸೊ ಮೂವಿ ಮಧ್ಯದಲ್ಲಿ ಆ ಕೋಣ ಅದರದ್ದು ಸ್ಟೋರಿ ಇಟ್ಕೊಂಡು, ಹಿಂಟ್ ಇಟ್ಕೊಂಡು, ಅದು ನಿಮಗೆ ಎಂಡಿಗೆ ಹೋದಾಗ ಏನಾಗುತ್ತೆ, ಕೋಮಲ್ ಅವ್ರದ್ದು ಅವ್ರ ಹಿಂದಿನ ಜನ್ಮದ್ದು ಅದು ಒಂದು ಗೊತ್ತಾಗುತ್ತೆ. ಸೊ ಎಂಡಿಂಗ್ ಏನಾಗುತ್ತೆ, ಅವ್ರ ಹಿಂದಿನ ಜನ್ಮ ಒಂದು ಮಾತು ಕೊಟ್ಟಿದ್ದಾಗೆ ಬಂದು ಮುಂದಕ್ಕೆ ಅವರು ಇನ್ನೊಂದು ಜನ್ಮ ತಾಳಿ ಇದರಲ್ಲಿ ಬಂದು ಎಂಡಿಂಗ್ ಇದರಲ್ಲಿ ಫ್ಯಾಮಿಲಿ ಆಡಿಯನ್ಸ್ಗೆ ಒಳ್ಳೆ ಮೂವಿ.
ಸರಿಯಾಗಿದೆ ಸರ್? ಹೇಗಿದೆ? ಏನು ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿತ್ತು.
ಸರಿಯಾಗಿದೆ ಸರ್?
ನಾನು ಬೇಡ, ನಾನು ದೂರ ಇದ್ದೆ.
ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ದಾರೆ. ಎಂಡಿಂಗ್ ಚೆನ್ನಾಗಿ ಮಾಡಿದ್ರು. ಒಂಥರ ಧರ್ಮದ ಬಗ್ಗೆ ಎಲ್ಲ ಹೇಳಿದ್ರು, ತುಂಬ ಖುಷಿ ಅನಿಸುತ್ತೆ. ಕೋಮಲ್ ಅವ್ರದ್ದು ಚೆನ್ನಾಗಿತ್ತು, ತನಿಷಾ ಅವ್ರದ್ದು, ಮತ್ತು ಅದೆಲ್ಲ ನಾಟಕದ ಟೀಮು ಅವ್ರದ್ದು ಚೆನ್ನಾಗಿತ್ತು, ಶಿಶಿರ್ದು ಚೆನ್ನಾಗಿತ್ತು, ಖುಷಿ ಅನಿಸ್ತು.
ತುಂಬಾ ಭಯ ಪಡೋ ಆ ಥರ ಇತ್ತು?
ಇಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಏನಂದರೆ ಸ್ವಲ್ಪ ಕೆಲವರಿಗೆ ಅನ್ಸ್ಬೋದೇನೋ, ಬಟ್ ನನ್ಗೆ ಆ ಥರ ಅನಿಸ್ಲಿಲ್ಲ.
ಫ್ಯಾಮಿಲಿ ಎಲ್ಲ ನೋಡ್ಬೋದು?
ಹಾಂ, ನೋಡ್ಬೋದು ಫ್ಯಾಮಿಲಿಯವರೆಲ್ಲ. Thank you.
ಎಲ್ಲ ಸರಿಯಾಗಿದೆ ಸಿನಿಮಾ?
ಚೆನ್ನಾಗಿದೆ.
ಸರ್, ಸರಿಯಾಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಗುತ್ತೆ ನಿಮಗೆ? ಏನು ಇಷ್ಟ ಆಯ್ತು?
ಸರ್, ಅಲ್ಲಿ ಕೋಮಲ್ ಅವ್ರ ಕಾಮಿಡಿ ಇಷ್ಟ ಆಯಿತು. ಮೇಡಮ್ ಅವ್ರದ್ದು ಒಂದು ಸಂಸಾರ ನಡ್ಸ್ಕೋಗೋದು ತುಂಬ ಇಷ್ಟ ಆಯಿತು. ಅಂದರೆ ನಾನು ಎಸ್ಪೆಷಲಿ Kona ಅಂದರೆ ಇದು ಯಾರಪ್ಪ ಒಂದು ಪ್ರಾಣಿ ಹೆಸರಿದೆ ಅಂದ್ಬಿಟ್ಟು ಹೋದೆ ಒಳಗಡೆ. ಅದು ಹೋದೆ ಒಳಗಡೆ ಹೋಗಿ ಅರ್ಥ ಆಯಿತು. ಎಲ್ಲರೂ ಬಂದು ನೋಡಿ, ನಿಮಗೂ ಅರ್ಥ ಆಗುತ್ತೆ ಎಷ್ಟೋ.
ಮ್ಯಾಮ್, ಹೇಗಿದೆ ಮೂವಿ? ಮ್ಯಾಮ್, ಮೂವಿ ಹೇಗಿದೆ? ಮ್ಯಾಮ್, ಮೂವಿ ಹೇಗಿದೆ?